ನಮಸ್ತೆ ಎಲ್ರಿಗೂ, welcome back to my YouTube channel. Yes, ಇವತ್ತು ಬಂದು ಶುಕ್ರವಾರ, ಶಿವರಾತ್ರಿ ಹಬ್ಬ. ಇದು ಬಂದು ಶಿವರಾತ್ರಿ ಹಬ್ಬದ ವ್ಲಾಗ್. ನಾನು ಪೂಜೆ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳಿ ಡ್ಯಾಡಿ ಅವರೇ ಮನೆಯಿಂದ ಟಿಫನ್ ಬಾಕ್ಸ್ನ ಪಾರ್ಸಲ್ ಕೊಟ್ಟು ಕಳಿಸಿದ್ರು. ಸೊ that ನಾನು ಮನೆಯಲ್ಲೇ ಪೂಜೆ ಎಲ್ಲ ಆದಮೇಲೆ ಅವ್ರು ಕೊಟ್ಟು ಕಳಿಸಿದ ಬ್ರೇಕ್ಫಾಸ್ಟ್ನೇ ತಿನ್ಕೊಂಡು ಇಲ್ಲಿಂದ ನಾನು ಡ್ಯಾಡಿಯವ್ರ ಮನೆಗೆ ಹೊರಟೆ. ಫೋಟೋಸ್ ತೆಗಿ ಅಂತ ಹೇಳಿ ಡ್ಯಾಡಿಗೆ ಫೋನ್ ಕೊಟ್ಟಿದ್ದೆ. ಡ್ಯಾಡಿ ಫೋಟೋ ತೆಗಿತಾರೆ ಅಂತ ಹೇಳಿ ನಾನು ರೆಡಿ ಆಗ್ತಿದ್ದೀನಿ, ಬಟ್ ಡ್ಯಾಡಿ ಫೋಟೋ ತೆಗಿತಿಲ್ಲ, ವೀಡಿಯೋ ಮಾಡ್ತಾಯಿದ್ರು. ಮಧ್ಯಾಹ್ನಕ್ಕೆ ತರಕಾರಿ ನುಗ್ಗೆಕಾಯಿ ಹಾಕಿ ನುಗ್ಗೆಕಾಯಿ ಸಾಂಬಾರು ಮಾಡಿ ಹೆಸರುಬೇಳೆ ಪಾಯಸ ಮಾಡಿದ್ವಿ. ಪ್ರತಿ ವರ್ಷವೂ ನಾವು ಹಬ್ಬದಲ್ಲಿ ಮನೇಲಿ ಪೂಜೆ ಮಾಡಿ ಅಡುಗೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ಅದು ಬಿಟ್ಟು ನಾವು ಏನು ಉಪವಾಸ ಆಗಲಿ ಜಾಗರಣೆ ಆಗಲಿ ಅದೆಲ್ಲ ಏನೂ ಇರೋದಿಲ್ಲ. ಪೂಜೆ ಆಗೋವರೆಗೂ ಉಪವಾಸ ಇರ್ತೀವಿ ಅಷ್ಟೇ. ಆದರೆ ಹೋಲ್ ಡೇ ಉಪವಾಸ ಜಾಗರಣೆ ಅದೆಲ್ಲ ಯಾವುದೂ ಇರೋದಿಲ್ಲ ಅಷ್ಟೇ. ಸಂಜೆ ಮೇಲೆ ರೆಡಿಯಾಗಿ ನಾನು ಡ್ಯಾಡಿ ಇಬ್ಬರು ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ಶಿವನ ದೇವಸ್ಥಾನ ನಮ್ಮ ಮನೆ ಹತ್ರನೇ ಇರೋದು. ನಾನು ಡ್ಯಾಡಿ ಇಬ್ಬರು ಹೋಗಿದ್ವಿ.
ಮುದಿಯೊಳು ಚಂದನ ಶಂಭೋ ಮಾಡುವರಾರೋ. ಈಶನ ಸೇವೆಯ ಮಾಡುವರಾರೋ.
ದೇವಸ್ಥಾನದಿಂದ ಬಂದಮೇಲೆ ಸತೀಶ್ ಕೆಲಸದ ರೂಮ್ ಹತ್ರ ಹೋಗಿದ್ದೆ, ಏನು ಮಾಡ್ತಿದ್ದಾರೆ ನೋಡೋಣ ಅಂತ ಹೇಳಿ. ಹಬ್ಬದ ದಿನವೂ ಪಾಪ ಅವರು ಕೆಲಸ ಮಾಡ್ತಿದ್ರು. ಹಬ್ಬದ ದಿನ ಸ್ನಾನ ಮಾಡಿ ಪೂಜೆ ಮಾಡೋಕ್ಕೂ ಕೂಡ ಆಗಿರಲಿಲ್ಲ, ಸ್ವಲ್ಪ ಅರ್ಜೆಂಟ್ ಇತ್ತು ಕೆಲಸ. ನೆಕ್ಸ್ಟ್ ಡೇ ಅಮಾವಾಸ್ಯೆ ಇತ್ತಲ್ಲ, ಅವತ್ತು ಪೂಜೆ ಮಾಡಿದ್ರು. ಇದು ಶನಿಮಾತ್ಮ ಕೆಲಸ ಮಾಡಿ ಪಾಲಿಶ್ ಹಾಕಿ ಇಕ್ಕಿದ್ರು, ಅದನ್ನು ನಾನು ವಿಡಿಯೋ ಮಾಡ್ಕೊಂಡಿರೋದು. ವಿಡಿಯೋ ಮಾಡ್ತಾ ಹಾಗೆ ಅಬ್ಸರ್ವ್ ಮಾಡಿದೆ, ಒಂದೇ ಕಡೆ ಎಲ್ಲ ದೇವ್ರುಗಳು ಇದೆ ನೋಡಿ ಇಲ್ಲಿ. ಇದು ಶನೇಶ್ವರ, ಮುನೇಶ್ವರ, ಮಾರಮ್ಮ, ಇಲ್ಲಿ ನೋಡಿ ಮಾದೇಶ್ವರ, ಆಂಜನೇಯ, ಎಲ್ಲ ದೇವ್ರುಗಳು ಒಂದೇ ಕಡೆ ಇದೆ. ಎಲ್ಲ ನೋಡಿ ಊಟ ಮಾಡಿಕೊಂಡು ಇವತ್ತಿನ ದಿನಾನ ಹೀಗೆ ನಾವು ಹಬ್ಬನ ಆಚರಿಸ್ತಾ ಮುಗಿಸಿದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.